ನಶಾಮುಕ್ತ ಬೀದರ್ ಜಿಲ್ಲೆಯ ನಮ್ಮ ಗುರಿ. ಉಜಳಂಬ ಗ್ರಾಮದ ಸರ್ವೆ ನಂಬರ್ ನಾಲ್ಕುನೂರ ಇಪ್ಪತ್ತೈದು ಹೊಲದಲ್ಲಿ ಅಕ್ರಮವಾಗಿ ಬೆಳೆದಿದ್ದ ನಾಲ್ಕುನೂರು ಕೆಜಿ ಗಾಂಜಾ ಅಂದಾಜು ಎರಡು ಕೋಟಿ ಮೌಲ್ಯ ಜಪ್ತಿ. ಎಸ್ಪಿ ಪ್ರದೀಪ್ ಗುಂಟಿ. ತೊಗರಿ ಬೆಳೆಯ ಮಧ್ಯದಲ್ಲಿ ಗಾಂಜಾ ಬೀಜ ಬಿತ್ತಿ ಗಾಂಜಾ ಗಿಡಗಳನ್ನು ಬೆಳೆಸಿದ್ದು ಗಮನಕ್ಕೆ ಬಂದ ಹಿನ್ನೆಲೆ ಮಠಾಳ್ ಪೊಲೀಸ್ ಸಿಬ್ಬಂದಿಯವರ ಸಹಾಯದೊಂದಿಗೆ ಏಳ್ನೂರರಿಂದ ಎಂಟುನೂರು ಗಾಂಜಾ ಗಿಡಗಳನ್ನು ಕಿತ್ತು ತೆಗೆದು ಹಸಿ ಎಲೆ, ಮೊಗ್ಗು ಹೂಗಳೊಂದಿಗೆ ಒಟ್ಟು ನಾಲ್ಕುನೂರು ಕೆಜಿ ಅಂದಾಜು ಮೌಲ್ಯ ಎರಡು ಕೋಟಿ ರೂಪಾಯಿ ಬೆಲೆಯುಳ್ಳ ಹಸಿ ಗಾಂಜಾ ಜಪ್ತಿ. ಉಜಳಂ ಗ್ರಾಮದ ಸರ್ವೆ ನಂಬರ್ ನಾಲ್ಕುನೂರ ಇಪ್ಪತ್ತೈದು, ಮಹಾರಾಷ್ಟ್ರ ಹಿಪ್ಪರ್ಗಾರವಾಡಿ ತಾಲೂಕಾ ಉಮರ್ಗಾ ಜಿ ಉಸ್ಮಾನಾಬಾದ್ ಮಹಾರಾಷ್ಟ್ರ ನಿವಾಸಿ ಮಾಲೀಕತ್ವದ ಹೊಲ ಇದ್ದು, ಈ ಹೊಲದಲ್ಲಿ ಗಾಂಜಾ ಬೆಳೆಸಿದ್ದ ಒಬ್ಬ ವ್ಯಕ್ತಿಗೆ ಪೊಲೀಸ್ ಬಂಧಿಸಿದ್ದಾರೆ. ಇನ್ನೊಂದು ವ್ಯಕ್ತಿಯ ಶೋಧ ಕಾರ್ಯಾಚರಣೆಗೆ ಮುಂದಾದ ಪೊಲೀಸರು. ಎನ್ಡಿಪಿಎಸ್ ಇಪ್ಪತ್ತು ಎ ಒಂದು ಅಡಿಯಲ್ಲಿ ಪ್ರಕರಣ ದಾಖಲೆ. ಈ ಪ್ರಕರಣ ಪತ್ತೆ ಹಚ್ಚುವಲ್ಲಿ ಪಾಲ್ಗೊಂಡ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನು ಪೊಲೀಸ್ ಅಧೀಕ್ಷಕರು ಪ್ರಶಂಸನೀಯ ಪತ್ರ ನೀಡಿ ಬಹುಮಾನ ವಿತರಿಸಿದರು.
ಏನು ಮಾಡೋದು ಬೈಟ್ ಹೋಯ್ತು.
ತಕ್ಷಣ ನಾವು ಆ, ಗಾಂಜಾ ಗಿಡಗಳನ್ನು ವಶಕ್ಕೆ ಪಡೆದು ಎಲ್ಲ ಕಿತ್ತಾಕುವ ಕೆಲಸವನ್ನು ನಿನ್ನೆ ಮಾಡಿದ್ದೇವೆ ಹಾಗೂ ಪ್ರಕರಣ ಕೂಡ ದಾಖಲಾಗಿರುತ್ತದೆ. ಈ four twenty five survey number ಹೊಲ ನಮ್ಮ ಕರ್ನಾಟಕ ಗಡಿ ಭಾಗದಲ್ಲಿ ಬರ್ತದೆ. ಆದರೆ ಇದರ ಮಾಲೀಕರು ಮಾತ್ರ ಮಹಾರಾಷ್ಟ್ರದವರಾಗಿರ್ತಾರೆ. ಸೊ ಅವರ ಮೇಲೆ ಕೇಸ್ ಮಾಡಲಾಗಿದೆ. ಅವರನ್ನು ಅಲ್ಲೇ ನಾವು ದಸ್ತಗಿರಿ ಮಾಡಿದ್ದೇವೆ. ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅವರು, ದಸ್ತಗಿರಿ ಮಾಡಿದ್ದೇವೆ. ಹೊಲ ಮಾಲೀಕ ತಂದೆ ಅಲ್ಲಿ ಎಲ್ಲ ಇದೆಲ್ಲ ಸಾಗುವಳಿ ಮಾಡ್ತಾ ಇರ್ತಾನೆ. ಒಬ್ಬನನ್ನು ನಾವು ದಸ್ತಗಿರಿ ಮಾಡಿದ್ದೇವೆ, ಇನ್ನೊಬ್ಬರು ಇನ್ನೂ ಅಬ್ಸ್ಕಾಂಡಿಂಗ್ ಅಲ್ಲಿದ್ದಾರೆ. ಆ ಹೊಲ ಯಾರ ಹೆಸರಲ್ಲಿದ್ದಾನೋ ಅವರು ಮಾತ್ರ ಇನ್ನೂ ಅಬ್ಸ್ಕಾಂಡಿಂಗ್ ಅಲ್ಲಿದ್ದಾರೆ. ಅವರನ್ನು ಕೂಡ ಅತಿ ಶೀಘ್ರದಲ್ಲೇ ನಾವು ದಸ್ತಗಿರಿ ಮಾಡ್ತೇವೆ. ನಿನ್ನೆ ಎಲ್ಲ ಕಾರ್ಯಾಚರಣೆ ನಡೆಸಿ ಸುಮಾರು ಏಳ್ನೂರಿಂದ ಎಂಟುನೂರು ಗಿಡಗಳನ್ನು ನಾವು ಕಿತ್ತಾಕು ಕಿತ್ತಾಕಿದ್ದಾಯಿತು. ಆ- ಆಮೇಲೆ ಎಲ್ಲ ನಾವು ತೂಕ ಮಾಡಿದ್ದಾಗ ಸುಮಾರು ನಾಲ್ಕು ನೂರು ಕೆ ಜಿಗಳು ಆ ಗಿಡ, ಆ, ಕಾಂಡ್ ಹಾಗೂ ಆ, ಹೂವು, ಎಳೆ ಎಲ್ಲ ಬೀಜ ಎಲ್ಲ ಸೇರಿಸಿ ಸುಮಾರು ಒಂದು ನಾಲ್ಕು ನೂರು ಕಿಲೋಗಳು ಆ, ತೂಕ ಬಂದಿದೆ ನಮಗೆ. So N D P S ಅಡಿಯಲ್ಲಿ ಸೆಕ್ಷನ್ ಟ್ವೆಂಟಿ ಎ ಒನ್ ಅಡಿಯಲ್ಲಿ ನಾವು ಕೇಸು ದಾಖಲೆ ಮಾಡಿಕೊಂಡಿದ್ದೇವೆ.
ಈ ಒಳ್ಳೆಯ ಕಾರ್ಯಾಚರಣೆ ನಡೆಸಿದ್ದ ನಮ್ಮ ಪಿ ಎಸ್ ಐ ಮಂಟಾಳ ಅವರಿಗೆ ನಾವು ಡಿಪಾರ್ಟ್ಮೆಂಟ್ ವತಿಯಿಂದ ನಾವು ಹತ್ತು ಸಾವಿರ ಬಹುಮಾನವನ್ನು ಕೂಡ ನಾವು ಘೋಷಣೆ ಮಾಡಿದ್ದೇವೆ. ಹಾಗೂ ಆ ತಂಡ ತಂಡಕ್ಕೂ ಕೂಡ ನಾ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ನಮ್ಮದೊಂದು ರಿಕ್ವೆಸ್ಟು, ಹಣದ ಆಸೆಕ್ಕಾಗಿ ಈ ರೀತಿ ಗಾಂಜಾ ಸಾಗುವಳಿ ಮಾಡುವುದು, ಎಸ್ಪೆಷಲಿ ಗಡಿ ಭಾಗದಲ್ಲಿ. ಇಲ್ಲಿ ಏನು ಮಾಡ್ತಾರೆ ಅಂದರೆ, ತೊಗರಿ ಬೆಲೆ ಗಿಡಗಳ ಮಧ್ಯದಲ್ಲಿ ಈ ಗಾಂಜಾ ಗಿಡಗಳನ್ನು ನೆಡೀತಾರೆ. ಈ ರೀತಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಇಂಥ ಗಾಂಜಾ ಸಾಗುವಳಿಗಳಲ್ಲಿ ತೊಡಗಿಸ್ಕೊಂಡ್ರೆ ಕಾನೂನು ಸಂಕಷ್ಟ ನಿಮಗೆ ಎದುರಾಗುತ್ತದೆ. ಎಸ್ಪೆಷಲಿ ಈ ಸೆಕ್ಷನ್ ತುಂಬ ಕಠಿಣವಾಗಿದೆ. ಹತ್ತು ವರ್ಷ ರಿಗರಸ್ ಇಂಪ್ರಿಸನ್ಮೆಂಟ್ ಇದೆ ಇದು. ಆ್ಯಂಡ್ ಗೌರ್ಮೆಂಟ್ ಪಂಚರನ್ನು ಯೂಸ್ ಮಾಡ್ತಾ ಇದ್ದೇವೆ. ಸೊ ಖಡ್ ಖಂಡಿತವಾಗಿ ಶಿಕ್ಷೆ ಆಗೇ ಆಗ್ತದೆ. ನನ್ನ ಬೀದರ್ ಜನರಿಗೆ ಎಲ್ಲರಿಗೂ ನನ್ನ ಒಂದು ವಿನಂತಿ, ಈ ರೀತಿ ಯಾವುದೇ ರೀತಿ ಅಕ್ಕಪಕ್ಕದ ಹೊಲಗಳಲ್ಲಿ ಕಂಡು ಬಂದಾಗ ನಮಗೆ ಮಾಹಿತಿ ತಿಳಿಸಿ. ನಶಾಮುಕ್ತ ಬೀದರ್ ಜಿಲ್ಲೆ ನಮ್ಮ ಲಕ್ಷ್ಯವಾಗಿದೆ. ಅದಕ್ಕಾಗಿ ಸಾರ್ವಜನಿಕರು ಕೂಡ ನಮಗೆ ಸಹಕಾರ ನೀಡಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಹಾಗೂ ಬೀಟ್ ಪೊಲೀಸರು ಕೂಡ ಒಂದು ಹದ್ದಿನ ಕಣ್ಣು, ಒಂದು ನಿಗಾ ಇಟ್ಟಿದ್ದಾರೆ ಎಲ್ಲ ಹೊಲಗಳ ಮೇಲೆ. ಅದು ಅವರದ್ದು ಆಗ ಆಗಲಿ ಅಥವಾ ನಮ್ಮ ಈ ಕಡೆ ಬಸವ ಕಲ್ಯಾಣ ತಾಲೂಕಾಗಲಿ, ಹುಮ್ನಾಬಾದ್ ತಾಲೂಕಾಗಲಿ, ಗಡಿ ಭಾಗಗಳಲ್ಲಿ ಎಸ್ಪೆಷಲಿ ನಾವು ಸ್ಪೆಷಲ್ ಫೋಕಸ್ ಇಟ್ಟಿದ್ದೇವೆ. ಇಂಥ ಇಂಥ ಸಾಗುವಳಿಗಳನ್ನು ನಾವು ಸಹಿಸುವುದೇ ಇಲ್ಲ. ಸೊ ದಯವಿಟ್ಟು ಎಚ್ಚರಿಕೆ ವಹಿಸಿ ಅಂತ ನಾನು ಹೇಳ್ತಾ ಇದ್ದೇನೆ.
ಸರ್, ಅವರು ಪ್ರೊಫೆಷನಲ್ ಗಾಂಜಾ ಬೆಳೆಗಾರ ಕಾಣ್ತಾರೆ ಸರ್ ಅವರು. ಯಾಕಂದ್ರೆ ಮಚ್ಚೆಲ್ಲ ಇಟ್ಕೊಂಡಿದ್ದಾರಲ್ಲ,
ಈ ಹಿಂದೆ ಮಾಡಿದ ದಾಖಲೆ ಇಲ್ಲ, ಈ ಹಿಂದೆ ಮಾಡಿದ ದಾಖಲೆ ಇಲ್ಲ. ಸುಮಾರು ಜೂನಲ್ಲಿ ನಡೆದಿದ್ದಾರೆ ಅಂತ ಗೊತ್ತಾಗಿದೆ. ಈ ಹಿಂದೆ ಮಾಡಿದ್ರೆ ನಾವು ದಾಖಲೆ ಇಲ್ಲ.
ಅವನಿಗೆ ವಿಚಾರಣೆ ವೇಳೆ ವಿಚಾರಣೆ ವೇಳೆ ಏನಾದ್ರು ಅಂದ್ರೆ ಹಿಂದಕ್ಕೆ ಉತ್ಪಾದನೆ
ಮಚ್ಚೆಲ್ಲ ಇಟ್ಕೊಂತಾರೆ ಸರ್ ಅವರು.
ಇನ್ನು ಜಸ್ಟ್ ನಾವು ಇನ್ನೂ ವಿಚಾರಿಸ್ತಾ ಇದ್ದೇವೆ, ಇನ್ನು ಇನ್ವೆಸ್ಟಿಗೇಷನ್ ನಡೀತಾ ಇದೆ ನಡೀತಾ ಇದೆ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಾನು ಹೇಳ್ತೇನೆ.
ಮಾಡ್ತಿದ್ರು ಸರ್. ಅಂದಾಜು
ಅಂದಾಜು ಮೌಲ್ಯ ಅಂದರೆ ಇದು ಈ ಸದ್ಯಕ್ಕೆ it is not dried, ಇನ್ನೂ ಒಣಗಿಸಲಿಲ್ಲ. ಒಣಗಿಸಿದ್ದಾಗ ಕೆ ಜಿಗೆ ಒಂದು ಥರ ರೇಟ್ ಇರುತ್ತದೆ. ಈ ನಾರ್ಮಲ್ಲಿ ಒಂದು ಕಿಲೋ ಐದು ಸಾವಿರ ಹಾಕೊಂಡ್ರಲ್ಲಿ ಟೋಟಲಿ ಒಂದು ಎರಡು ಎರಡು ಕೋಟಿ ಬೆಲೆ ಬಾಳ್ತದೆ ಇದು ಮಾ ಈ ಇದರಲ್ಲಿ.
ಸರ್, ಈತ ಹೆಂಗೆ ಸರ್? ಅಂದ್ರೆ ಎಲ್ಲಿ ಈತ ಉತ್ಪಾದನೆ ಅಷ್ಟೇ ಮಾಡ್ತಿದ್ದನೋ ಅಥವಾ ಹೆಂಗೆ ಸರ್? ಈತ ಕಾರ್ಯಾಚರಣೆ ಇವನ್ ಹೆಂಗಿರ್ತೈತಿ ನೆಟ್ವರ್ಕ್?
ಸಿ ನಾವು ಹೋಗಿ ನೋಡಿದ್ದಾಗ ಒಂದೆರಡು ಗಿಡಗಳನ್ನು ಕಟ್ ಮಾಡಿ ಕೂಡ ಇದ್ದಾನೆ. ಅಂದರೆ ನಮ್ಗೇನಂದರೆ ನಮ್ಮ ಅನುಮಾನ ಏನಂದರೆ ಈಗಾಗಲೇ ಕಟ್ ಮಾಡೋದು ಎಲ್ಲೋ ಸಾಗಣೆ ಮಾಡಿರ್ಬೋದು ಅಂತ ನಮ್ಮ ಸಂಶಯ. ಇನ್ವೆಸ್ಟಿಗೇಷನಲ್ಲಿ ಎಲ್ಲ ಗೊತ್ತಾಗಿರ್ತದೆ.
ಸರ್, ಮಚ್ಚೆಲ್ಲ ಹೊಡೆದು.
ಸರ್, ಈ ಹಿಂದೆ ಸರ್ ಸರ್ ಈ ಹಿಂದೆ ಕಲಬುರಗಿ ಸಿ ಪಿ I ಮೇಲೆ ಹಲ್ಲೆ ಆಗಿತ್ತು ಸರ್ ಹುಮ್ನಾಬಾದ್.
ಹೌದು, ಸೇಮ್ ಇದೇ ಊರು ಇದೇ ಊರು ಇದೇ ಊರು ನಮ್ಮ ಇನ್ಸ್ಪೆಕ್ಟರ್ ಮೇಲೆ ಎರಡು ವರ್ಷದ ಹಿಂದೆ ಇದೇ ಊರು, ಆದರೆ ಈ ಹೊಲದಿಂದ ಒಂದು ಎರಡು ಮೂರು ಕಿಲೋಮೀಟರ್ಸ್ ದೂರದಲ್ಲಿ ಆಗಿದೆ.
ಇದು ಅಲ್ಲೇ ತೋರ್ಲವಾಡಿ ಅಂತ ಗ್ರಾಮದಲ್ಲಿ ನಿಯರ್ ಸರ್.
ನಮ್ಮ ಇನ್ಸ್ಪೆಕ್ಟರ್ ಮೇಲೆ ಹಲ್ಲೆ ಮಾಡಿರ್ತಾರೆ. ಇದೇ ರೀತಿ ಒಂದು ಹೊಲದ ಮೇಲೆ ರೈಡ್ ಮಾಡಕ್ಕೆ ಹೋಗಿರ್ತಾರೆ. ಹೋದಾಗ ಅಲ್ಲಿ ಊರು ಜನರು ಕೆಲವರು ಕಿಡಿಗೇಡಿಗಳು ಹಲ್ಲೆ ಮಾಡಿರ್ತಾರೆ. ನಾವು ಅವರನ್ನು ಕೂಡ ವಶಕ್ಕೆ ಪಡೆದಿದ್ದೇವೆ. ಮೊನ್ನೆ ರೌಡಿ ಪೆರೇಡಲ್ಲಿ ಅವರನ್ನು ಕೂಡ ಹಾಜರುಪಡಿಸಿದ್ದಾರೆ ನಮ್ಮ Humnabad D Y S P. So ಅವರು ಕೂಡ ಎಚ್ಚರಿಕೆ ಕೊಟ್ಟಿದ್ದೇವೆ. ಈ ಸತಿ ಯಾವುದೇ ರೀತಿಯ ನಮಗೆ ಕನ್ಫ್ರಂಟೇಷನ್ ಆಗಲಿ ಏನೂ ಆಗಲಿಲ್ಲ. ಈ ಸದ್ಯಕ್ಕೆ
ಅದಕ್ಕೆ ಇದಕ್ಕೆ ಏನು ಲಿಂಕ್ ಇದೆ ಸರ್? ಲಿಂಕ್ ಏನಿದೆ ಸರ್? ಸಾಮ್ಯತೆ ಏನಿದೆ ಸರ್? ಯಾವ್ದು?
ಲಿಂಕ್ ಇದೇನೋ ಇಲ್ವೋ ನಾವು ನೋಡಬೇಕಾಗ್ತದೆ. ಅದೇ ಗುಂಪು, ಅದೇ ಜನರು ಇದಕ್ಕೆ ಬೆಂಬಲ ನೀಡಿದ್ದಾರೆ ಇಲ್ವೋ ಅದು ನಾವು ಇನ್ವೆಸ್ಟಿಗೇಷನ್ ಪತ್ತೆ ಮಾಡಬೇಕಾಗ್ತದೆ.
ಸರ್, ಕಳೆದ ಹಲವು ವರ್ಷಗಳಲ್ಲಿ ಚಿಂತಕಿ ವ್ಯಾಪ್ತಿಯಲ್ಲೂ ಕೂಡ ಈ ಥರ ಬೆಳೀತಾ ಇದ್ರು ಸರ್. ಮತ್ತೇನಾದ್ರು ಆ ಕಡೆ ಏನಾದ್ರು?
ಈಗ ಖಂಡಿತವಾಗಿ ನಾವು ಕಾರ್ಯಾಚರಣೆ ನಡೆಸ್ತೇವೆ, ರೈಡ್ಗಳನ್ನು ಮಾಡ್ತೇವೆ. ಯಾವ ಹೊಲದಲ್ಲಿನೂ ಈ ರೀತಿ ಸಾಗುವಳಿ ಮಾಡೋಕ್ಕೆ ನಾವು ಆಸ್ಪದ ನೀಡುವುದಿಲ್ಲ. ಮುಂದೆ ಹೆಚ್ಚಿನ ಕಾರ್ಯಾಚರಣೆ ಮಾಡ್ತೇವೆ.
ಸರ್, ಈ ಮಾರಕಾಸ್ತ್ರ ಏನೇನು ಕಂಡುಹಿಡಿದವು?
ಆಮೇಲೆ ಎರಡನೇ ಕೇಸಲ್ಲಿ ಇನ್ನೊಂದು ಅಕ್ಟೋಬರ್ ಎರಡನೇ ತಾರೀಕು ಒಂದು ಕೊಲೆ ಆಗಿರುತ್ತದೆ. ಅರ್ಜುನ್ ಅರ್ಜುನ್ ಅಂತ ನಲವತ್ತು ವರ್ಷ ಒಬ್ಬರು ಕೊಲೆ ಆಗಿರ್ತಾರೆ. ನೈಟ್ ಟೈಮ್ ಅಂದರೆ ಒಂದನೇ ತಾರೀಕು ನೈಟ್ ಸುಮಾರು ಹನ್ನೆರಡುವರೆಗೆ ಕೊಲೆ ಆಗಿರ್ತದೆ. ಆರೋಪಿ ಪತ್ತೆ ಹಚ್ಚಲು ಒಂದು ತಂಡವನ್ನು ರಚಿಸಿ ನಾವು ಕೆಲವು ತಾಂತ್ರಿಕ ಸುಳಿವುಗಳ ಮೇಲೆ ಮೇರೆಗೆ ನಾವು ಇನ್ವೆಸ್ಟಿಗೇಷನ್ ಮಾಡಿದ್ದಾಗ ಆ ಊರಿನವನೇ, ಹುಮ್ನಾಬಾದ್ ಊರಿನವನೇ ಆರೋಪಿ ಅಂತ ಗೊತ್ತಾಗಿರ್ತದೆ. ಆರೋಪಿಯನ್ನು ದಸ್ತಗಿರಿ ಮಾಡಿರ್ತೇವೆ ನಾವು. ನೈಟ್ ಹನ್ನೆರಡು ಗಂಟೆಗೆ ಇಬ್ಬರು ಒಟ್ಟಿಗೆ ಅಲ್ಲಿಗೆ ಬರ್ತಾರೆ. ಕುಡ್ಕೊಂಡು ಕುಡಿದುಕೊಂಡು ಬರ್ತಾರೆ, ಇಬ್ಬರು ಒಟ್ಟಿಗೆ ಬರ್ತಾರೆ. ಬಂದು ಡಿಸೀಸ್ಡ್ ಪರ್ಸನ್ ಕಡೆಯಿಂದ ಹಣವನ್ನು ಕಳ್ಳತನ ಮಾಡಿ ದೋಚ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದ್ದಾಗ ಇಬ್ಬರ ಮಧ್ಯೆ ಕನ್ಫ್ರಂಟೇಷನ್ ಆಗ್ತದೆ. ಫೈನಲಿ ಒಂದು ಕಲ್ಲನ್ನು ತಗೊಂಡು ತಲೆಯ ಮೇಲೆ ಜಜ್ಜಿ ಕೊಲೆ ಮಾಡಿ ಆ ಕೊಲೆ ಆದವನ ಕಡೆಯಿಂದ ದುಡ್ಡನ್ನು ಹಾಗೂ ಮೊಬೈಲನ್ನು ಕದ್ಕೊಂಡು ಹೋಗಿರ್ತಾನೆ. ಸೊ ಆರೋಪಿ ನಮಗೆ ಐಡೆಂಟಿಫೈ ಆಗಿರ್ತಾನೆ. ಆಡು ಆರೋಪಿಯನ್ನು ನಾವು ದಸ್ತಗಿರಿ ಮಾಡ್ತೇವೆ. ಮಾಡಿದ ತಕ್ಷಣ ನಾವು ಹೋಗಿ ಮನೆ ಮೇಲೆ ರೈಡ್ ಮಾಡ್ತೇವೆ. ಒಂದು ಸರ್ಚಿಗೋಸ್ಕರ ಹೋಗ್ತೇವೆ ಮನೆಗೆ. ಸರ್ಚಿಗೆ ಹೋದಾಗ ಅಲ್ಲಿ ಕೂಡ ಒಂದು ಸುಮಾರು ತೋರಿಸಿದೆ ಒಂದು ಐದು ತಲ್ವಾರ್ಗಳು, ವೆರಿ ಶಾರ್ಪ್ ಆಯುಧಗಳು ನಮಗೆ ಅಷ್ಟು ಸಿಕ್ಕಿ ಸಿಕ್ ಸಿಗ್ತವೆ. ನಾನು ಮತ್ತೆ ಮೊನ್ನೆ ರೈಡ್ ರೌಡಿ ಪರೇಡ್ ಮಾಡಿದಾಗ ಮತ್ತೆ ಹೇಳಿದೆ ನಾನು ಸ್ಪಷ್ಟವಾಗಿ, ನಾವು ಈಗ ಕೂಡ ಹೇಳ್ತಾ ಇದ್ದೇವೆ, ಯಾವ ಕ್ಷಣ ಯಾವ ಟೈಮು ಯಾವ ದಿನ ನಾವು ರೈಡ್ ಮಾಡ್ತೇವೆ ನಾವು ನಾವು ಹೇಳುವುದಿಲ್ಲ. ಬಟ್ ಖಂಡಿತವಾಗಿಯೂ ಜಿಲ್ಲೆಯಲ್ಲಿ ಇರುವ ಎಲ್ಲ ರೌಡಿಗಳ ಮನೆಗಳ ಮೇಲೆ ನಾವು ದಾಳಿ ಮಾಡೇ ಮಾಡ್ತೇವೆ. ನಮಗಂತೂ ಈ ರೀತಿ ಮಾರಕಾಸ್ತ್ರಗಳು ಸಿಕ್ಕರೆ ಮಾತ್ರ ಕಠಿಣ ಶಿಕ್ಷೆ ನಾವು ಇದು ಜಾರಿಗೊಳಿಸ್ತೇವೆ. ಆರ್ಮ್ಸ್ ಆ್ಯಕ್ಟಲ್ಲಿ ನಾವು ಕೇಸ್ ದಾಖಲೆ ಮಾಡಿಕೊಂಡಿದ್ದೇವೆ. ಒಬ್ಬನೇ ಆರೋಪಿ ಇದ್ದಾನೆ ಈ ಸದ್ಯಕ್ಕೆ ಇನ್ವೆಸ್ಟಿಗೇಷನ್ನಲ್ಲಿ ಒಬ್ಬನೇ ಆರೋಪಿ ಇದ್ದಾನೆ ಅಂತ ನಮಗೆ ಗೊತ್ತಾಗಿದೆ.
ಸರ್, ಆರೋಪಿ ಹೆಸರು ಏನಿದೆ?
ಆರೋಪಿ ಹೆಸರು ಹೇಳುವುದಿಲ್ಲ.
ಸರ್, ಅವತ್ತ ಇನ್ನೊಂದು ಮರ್ಡರ್ ಆಗಿತ್ತು ಕಾಣ್ತದ ಹುಮ್ನಾಬಾದು. ಅದೇನು ಅವತ್ತು ಸಿಕ್ಕ್ರೇನು ಸರ್?
ಎಲ್ಲಿ ಸಮುದಾಯಗಳನ್ನು ನಾವು ವಿಶ್ವಾಸಕ್ಕೆ ತಗೊಂಡಿದ್ದೇವೆ.
ಅವತ್ತು ಮರ್ಡರ್ ಆಗಿ.
ಶಾಂತಿ ಸುವ್ಯವಸ್ಥೆಗೆ ಯಾವುದೇ ಧಕ್ಕೆ ಮಾಡದಂಗೆ ನಾವು ಸಂಭ್ರಮಾಚರಣೆ ಮಾಡ್ಕೊಳ್ತೇವೆ ಅಂತ ಎಲ್ಲ ಸಮುದಾಯದವರು ನಮಗೆ ಮಾತು ಕೊಟ್ಟಿದ್ದಾರೆ. ಅದೇ ರೀತಿ ನಾವು ಹೆಚ್ಚಿನ ಭದ್ರತೆಯನ್ನು ಕೂಡ ನೇಮಿಸಿಕೊಳ್ತೇವೆ. ಯಾವುದೇ ಅನಾಹುತ ಆಗಲಿ, ಯಾವುದೇ ರೀತಿಯ ಬೇರೆ ಬೇರೆ ಧರ್ಮಗಳಿಗೆ ಧಕ್ಕೆ ಆಗದಂಗೆ ನಾವು ಸಂಭ್ರಮಾಚರಣೆಗೆ ನಾವು ನಮ್ಮ ಪೊಲೀಸರ ವ್ಯವಸ್ಥೆ, ಸೆಕ್ಯೂರಿಟಿ ವ್ಯವಸ್ಥೆ.
ಪೂಜೆ ಮಾಡಕ್ಕೆ ಅವಕಾಶ ಕೊಟ್ಟಿದ್ದಿಲ್ಲ ಈ ಸರಿ ಪೂಜೆಗೆ ಅವಕಾಶ ಇದೆ.
ಅದು ಆರ್ಕಿಯಾಲಜಿಕಲ್ ಸರ್ವೆ ಅವರು ಡಿಸೈಡ್ ಮಾಡ್ತಾರೆ. ಪೂಜೆ ಮಾಡಿ ಎಲ್ಲಿ ಪೂಜೆ ಮಾಡಬೇಕು, ಇವು ಕೆಲವು ಕಡೆ ಪೂಜೆ ಮಾಡ್ಬೋದಾ ಬೇಡ ಅನ್ನೋದು ಆರ್ಕಿಯಾಲಜಿಕಲ್ ಸರ್ವೆ ಅವರು ಡಿಸೈಡ್.
ಈಗಾಗಲೇ ಒಂದು ಸಭೆ ಮಾಡಿದೆ ಸರ್ ಅವ್ರ ಜೊತೆ ಏನಾದ್ರು?
ನಾನು ಶಾಂತಿ ಸಭೆಗಳನ್ನು ಮಾಡಿದ್ದೇನೆ ಎರಡು ಸಮುದಾಯಗಳು.
ಎರಡು ಎರಡು ಕಮ್ಯುನಿಟಿ.
ಎಸ್.
ಸರ್, ಈ ಜಿಲ್ಲೆಯಲ್ಲಿ ಅಕ್ರಮ ಗಣಿಗಾರಿಕೆಗಳು.